ಪ್ರೀತಿಯ ಪೋಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tejaswini. Welcome back to Teju skill creative YouTube channel. ಯೂಟ್ಯೂಬಲ್ಲಿ ನೋಡ್ತಿರೋ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿರೋ ಹಾಗೆ ಫಾಲೋ ಮಾಡಿ. ಈ ಅಕ್ಷರದ ಹೆಣ್ಣು ಮಗುವಿನ ಹೆಸರು ಮತ್ತು ಅರ್ಥ. ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಶ್ವರಿ, ಪಾರ್ವತಿ ದೇವಿ. ಈರ್ಷಿತಾ, ಸರಸ್ವತಿ ದೇವಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಹಾಗೆ ಶೇರ್ ಮಾಡಿ. ಇಸ್ತ, ಲಕ್ಷ್ಮೀ ದೇವತೆ. ಈಸೈನಿ, ಒಬ್ಬ ದೇವತೆ. ಇಪ್ಸ, ಆರೈಕೆ. ಈಕ್ಷ, ಗರಿ. ಇದ, ಪವಿತ್ರ. ಈಶಾನ, ಆಸೆ. ಈಶ್ವಿ, ಸಮೃದ್ಧಿಯವಳು. ಈನಾಕ್ಷಿ, ಜಿಂಕೆಯ ಕಣ್ಣಿನ ಹುಡುಗಿ. ಈರಾ, ದೇವರ ಕೊಡುಗೆ. ಈನಾ, ಅಜೇಯ. ಈಶಾನಿಕ, ಪಾರ್ವತಿ ದೇವಿ. ಈಶಿತಾ, ಲಕ್ಷ್ಮೀ ದೇವತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಶಾ, ಪಾರ್ವತಿ ದೇವಿ. ಈಜಾ, ಬುದ್ಧಿವಂತ. ಈಶಾನ್ವಿ, ಪಾರ್ವತಿ ದೇವತೆ. ಈಶಾನ್ಯ, ಬಯಕೆ. ಈಶಾನ್ವಿ, ಜ್ಞಾನದ ದೇವತೆ. ಈಶಾನಿ, ದುರ್ಗಾದೇವಿ. ಇಷ್ಟ, ಲಕ್ಷ್ಮೀ ದೇವತೆ. ಈಶಿಕಾ, ದೇವರ ಮಗಳು. ಈಕ್ಷಿತ, ಗರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Please subscribe me, support me.